ನಮಸ್ಕಾರ ಸ್ನೇಹಿತರೆ, ಪ್ರತಿ ಸರಿನೂ ನಮಗೆ bescom ಕಡೆಯಿಂದ ನ್ಯೂಟ್ರಲ್ ಪ್ರಾಬ್ಲಮ್ ಬರ್ತಿತ್ತು. ಹಾಗಾಗಿ ಹೊಸದಾಗಿ ಇವತ್ತು 3 ಫೇಸ್ ಒಂದು ಸ್ಮಾಲ್ ಟ್ರಾನ್ಸ್ಫಾರಮ್ ಹಾಕ್ತಿದ್ದು. ಇದು ಬಂದು ಸ್ಮಾಲ್ ಟ್ರಾನ್ಸ್ಫಾರಮ್ 15 kV ಇದೆ. ಇದು ಬಂದು ಏನಾಗುತ್ತೆ ಅಂದ್ರೆ ನಮಗೆ ನ್ಯೂಟ್ರಲ್ ಸಪ್ರೇಟ್ ಕೊಡುತ್ತೆ. ಫೇಸು bescom ಇಂದ ಬಂದು ನ್ಯೂಟ್ರಲ್ಲು, ಯಾಕಂದ್ರೆ ಎಲ್ಲದಕ್ಕೂ ಒಂದು ಇಷ್ಟು ಕಿಲೋವ್ಯಾಟ್ಗೆ ಅಂದ್ಬಿಟ್ಟು ಒಂದು ಟ್ರಾನ್ಸ್ಫಾರಮ್ ಹಾಕಿರ್ತಾರೆ. ಹಾಗಾಗಿ ಏನಾಗುತ್ತೆ, ಏನೋ ಒಂದು ನ್ಯೂಟ್ರಲ್ ಪ್ರಾಬ್ಲಮ್ ಅಂತಂದ್ರು ಮನೆಗಳ ಐಟಮ್ಗಳಿಗೆ ಪ್ರಾಬ್ಲಮ್ ಬರುತ್ತೆ, ಎಲೆಕ್ಟ್ರಾನಿಕ್ ಐಟಮ್ಗೆ. ಹಾಗಾಗಿ ಇದನ್ನ ಹೊಸದಾಗಿ ಒಂದು ಇನ್ಸ್ಟಾಲೇಷನ್ ಮಾಡ್ತಾ ಇದೀವಿ. ಇದು 15 kV transformer. ಇದು ಹೆಂಗ್ ವರ್ಕ್ ಮಾಡುತ್ತೆ ಅಂದ್ರೆ, ನ್ಯೂಟ್ರಲ್ಲು bescom ಕಡೆಯಿಂದ ಬರಲ್ಲ, ಇದು ಟ್ರಾನ್ಸ್ಫಾರಮ್ ಕಡೆಯಿಂದನೇ ಬರುತ್ತೆ. ಒಂದು ಅರ್ಥ ಮಾಡಿ ಅಲ್ಲಿಂದ ನ್ಯೂಟ್ರಲ್ನ ಕೊಡ್ತೀವಿ. ಇದು ವೈರಿಂಗ್ ಬಂದು ಈ ತರ ಮಾಡ್ಕೊಂಡಿರ್ತೀವಿ. ಇನ್ಪುಟ್ ಮೀಟರ್ ಬರುತ್ತೆ, ಔಟ್ಪುಟ್ ಟ್ರಾನ್ಸ್ಫಾರಮ್ ಹೋಗುತ್ತೆ, ಟ್ರಾನ್ಸ್ಫಾರಮ್ ಇಂದ ಕಟೌಟ್ರ್ ಬರುತ್ತೆ, ಕಟೌಟ್ರಿಂದ ಮನೆಗೆ MCBಗಳಿಗೆ ಹೋಗಿ ಡೆಲಿವರಿ ಆಗುತ್ತೆ. ಇದು ವೈರಿಂಗು ಇದೇ ತರ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. RYB transform ಕಡೆಗೆ bescom ಮೀಟರ್ ನ್ಯೂಟ್ರಲ್ ಹೋಗಲ್ಲ, ಟ್ರಾನ್ಸ್ಫಾರಮ್ ಕಡೆಯಿಂದ ಸಪ್ರೇಟ್ ನ್ಯೂಟ್ರಲ್ಲು ಮನೆಗೆ ಹೋಗುತ್ತೆ. ಹಾಗಾಗಿ ಈ ತರ ಅಸೆಂಬ್ಲಿ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರಿದಿರ ಫಾಲೋ ಮಾಡಿ. ಜೈ ಎಲೆಕ್ಟ್ರಿಕಲ್.